ನಾವು ಒಂದು ಸುಮಾರು 4-5 ದಿವಸದಿಂದ ಟಿವಿ ಚಾನೆಲ್ ಅಲ್ಲಿ ಮತ್ತು ಪತ್ರಿಕಾ ಇದರಲ್ಲಿ ನೋಡ್ತಾ ಇದ್ದೀವಿ, ಈ ತರ ತಿರುಮಲ ಲಡ್ಡು ಅಲ್ಲಿ ಏರುಪೇರಾಗಿದೆ ಅಂತ. ಏನು ಅಂತ ಬೇರೆ ರಾಜ್ಯಗಳಿಂದ ತುಪ್ಪವನ್ನು ತರಿಸಿ ಲಡ್ಡು ತಯಾರು ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ರು. ಅದರಲ್ಲಿ ಏನಂದ್ರೆ ಪ್ರಾಣಿಗಳ ಕೊಬ್ಬು ಮತ್ತು ಅನೇಕ ಆಯಿಗಳನ್ನು ಮಿಕ್ಸ್ ಮಾಡಿ ಲಡ್ಡು ತಯಾರು ಮಾಡ್ತಾ ಇದ್ರು ಅಂತ. ಆ ಲಡ್ಡು ತಯಾರು ಮಾಡ್ತಾ ಇದ್ರೆ ಅವ್ರಿಗೇನು ಅಂತ ನಂದಿನಿ ತುಪ್ಪ ಇಲ್ಲಿ 500ರಿಂದ 600 ರೂಪಾಯಿ ಕೆಜಿ ಆಗಿರುತ್ತೆ ಕಿಲೋ, ಅಲ್ಲಿ ಅವ್ರಿಗೆ 300ರಿಂದ 350 ಸಿಕ್ಕತ್ತೆ. ಅದಕ್ಕೋಸ್ಕರ ಅವರವರು ಅದಕ್ಕೆ ಕಮಿಷನ್ ಇಟ್ಕೊಂಡ್ಬಿಟ್ಟಿದ್ದಾರೆ. ಏನು ಅದರಲ್ಲಿ ಅದು ಲಾಭ ಇರೋದು ಚೆನ್ನಾಗಿರುತ್ತೋ ಚೆನ್ನಾಗಿರಲ್ವೋ, ಅವ್ರಿಗೇನ್ ಬೇಕಾದ್ ಲಾಭ ಬೇಕು. ಆ ಕಾಂಟ್ರಾಕ್ಟ್ ಕೊಟ್ಟಿರ್ತಾರಲ್ಲ ಅವರು ಒಂದು ದಂಧೆ ಇಟ್ಕೊಂಡ್ಬಿಟ್ಟು ಆ ತರ ಮಾಡಿದ್ದಾರೆ. ಇವತ್ತೊಂದ್ಸಲ ಹೇಳ್ತೀನಿ ನಿಮ್ಗೆ, ನಮ್ಮ ತಾತ ಮುತ್ತಾತನ ಕಾಲದಿಂದ ಒಂದು ತಿರುಮಲ ಲಡ್ಡು ಅಂದ್ರೆ ಒಂಥರ ಏನ್ ಗೊತ್ತಾ, ಒಂದು ಊರ್ ಹಳ್ಳಿಗಳು ಒಂದು ಲಡ್ಡು ಎತ್ಕೊಂಡ್ಬಂದ್ರೆ ಎಲ್ಲಾ ಮನೆಗಳು ಕೊಡೋದು. ಯಾರನ್ನ ತಿರುಮಲೆಗೆ ಹೋಗಿ ಬಂದಿದೆ ಅಂದ್ರೆ ಅವ್ರ ಮನೆಯಿಂದ ಸ್ಮೆಲ್ ಬರೋದು, ಅಷ್ಟು ಲಾಡುದು ಅಂತ ಒಂಥರ ಘಮ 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 ಅಂತ ಇರ್ತಾ ಇತ್ತು, ಆ ತರ ಇತ್ತು. ಒಂದು ಬಸ್ಸಲ್ಲಿ ಲಾಡು ಎತ್ಕೊಂಡ್ ಬರ್ತಾ ಇದ್ರೆ ಬಸ್ಸೆಲ್ಲ ಸ್ಮೆಲ್ ಬರೋದು, ಆ ತರ ಇರ್ತಾ ಇತ್ತು. ಅಂತ ಇರೋ ಒಂದು ಲಡ್ಡುವನ್ನ ಈ ತರ ಇದ್ ಮಾಡಿದ್ದಾರೆ. ಸುಮಾರು 50 ವರ್ಷಗಳಿಂದ ನಮ್ಮ ನಂದಿನಿ ತುಪ್ಪನ ಅದ ಲಾಡುಗೆ ಉಪಯೋಗಿಸ್ತಾ ಇದ್ರು. ಯಾರೇ ಬೇರೆ ಯಾರನ್ನ ಒಂದು ಚಂದ್ರಬಾಬು ನಾಯ್ಡು ಇರ್ಬೋದು, ಕಿರಣ್ ಕುಮಾರ್ ರೆಡ್ಡಿ ಇರ್ಬೋದು, ರೋಷ ಇರ್ಬೋದು, ಆಮೇಲೆ ಎಲ್ಲ ಮುಖ್ಯಮಂತ್ರಿಗಳು ಎಷ್ಟೋ ಬಂದಿದ್ದಾರೆ, ಎಷ್ಟೋ ಸರ್ಕಾರಗಳು ಬಂದಿದೆ, ಯಾವತ್ತೂ ಅದು ತುಪ್ಪನ ನಂದಿನಿ ತುಪ್ಪವನ್ನು ಚೇಂಜ್ ಮಾಡಿಲ್ಲ. ಈ 4 ವರ್ಷ 5 ವರ್ಷದಲ್ಲಿ ಚೇಂಜ್ ಮಾಡಿ ಅಲ್ಲಿ ಬೇಕಾದ ಕಡೆ ಅವರು ಕಮಿಷನ್ಗೆ ಇಟ್ಕೊಂಡು ಒಂದು ಕಾಂಟ್ರಾಕ್ಟ್ ಒಂದು ಇಟ್ಕೊಂಡು ಈ ತರ ಇದ್ ಮಾಡಿದ್ದಾರೆ. ಇದು ನಾವು ನೋಡ್ತಾ ಇದ್ದೀವಿ, 3-4 ದಿವಸದಿಂದ ನೋಡ್ತಾ ಇದ್ದೀವಿ, ಟಿವಿ ಚಾನಲ್ ಅಲ್ಲಿ ಬರ್ತಾ ಇದೆ, ಪೇಪರ್ ಅಲ್ಲಿ ಬರ್ತಾ ಇದೆ, ನೋಡ್ತಾ ಇದ್ವು. ನಮ್ಗೆ ಒಂಥರ ಆಶ್ಚರ್ಯ ಆಯ್ತು. ಯಾಕಂದ್ರೆ ನಾವು ತಿರುಮಲ ಅಂದ್ರೆ ನಮ್ಗೆ ಒಂದು ಭಕ್ತಿಯಿಂದ ಯಾವಾಗ್ಲೂ ನಮ್ಮ ಕೋರಿಕೆ ಈಡೇರುತ್ತೆ. ನಾವು ಎಲ್ಲ ಯಾವುದೇ ಒಂದು ಇದಾಗ್ಲಿ, ನಮ್ಮ ಮಕ್ಳ ಎಜುಕೇಶನ್ ಆಗ್ಲಿ, ನಮ್ಗೆ ಯಾವುದೇ ಒಂದು ಕಾಯಿಲೆ ಇರ್ಲಿ, ಒಂದು ತರ ಯಾವುದೇ ಒಂದು ಮಕ್ಕಳಾಗೋದಾಗ್ಲಿ, ಒಂದು ಎಜುಕೇಶನ್ ಆಗ್ಲಿ, ಎಲ್ಲದಕ್ಕೂ ನಮ್ಮ ತಿರುಮಲ ಅಂದ್ರೆ ನಮ್ಗೊಂದು ಇದು. ಸುಮಾರು 3 ದಿವಸ 4 ದಿವಸ ದರ್ಶನ ಆಗೋದು, ಒಂದು ಶೆಡ್ಡಲ್ಲಿ ಕೂತ್ಕೊಂಡು ದರ್ಶನ ಮಾಡ್ಕೊಂಡ್ ಬರ್ತಾರೆ. 3 ದಿವಸ 4 ದಿವಸ ಆಗುತ್ತೆ ದರ್ಶನ ಆಗೋದು. ಅಂತ ದಿವಸ ಕೂಡ ನಾವು ದೇವ್ರ ದರ್ಶನ ಮಾಡ್ಬೇಕು, ಆ ದೇವರ ಪ್ರಸಾದ ತಕೊಂಡ್ಬರ್ಬೇಕು, ಆ ದೇವ್ರ ಪ್ರಸಾದ ಎತ್ಕೊಂಡ್ಬಂದು ನಮ್ಮ ಊರವ್ರು ಕೊಡ್ಬೇಕು, ನಮ್ಮ ಮನೆಯವ್ರಿಗೆಲ್ಲರೂ ಕೊಡ್ಬೇಕು. ಆ ಭಕ್ತಿಯಿಂದ ಎತ್ಕೊಂಡ್ಬಂದು ಕೊಡ್ತಾರೆ ಆ ಲಡ್ಡು ಅಲ್ಲಿಂದ. ಆ ತರ 4 ದಿವಸ ಆದ್ರೂ 5 ದಿವಸ ಆದ್ರೂ ಅಲ್ಲಿ ಕಾತಿ ಶೆಡ್ಡಲ್ಲಿ ಮಲ್ಕೊಂಡು ಅಲ್ಲೇ ಇದ್ದು ದರ್ಶನ ಮಾಡ್ಕೊಂಡ್ ಬರ್ತಾರೆ ಅಂದ್ರೆ ಎಷ್ಟು ಆ ದೇವ್ರ ಹತ್ರ ಸತ್ಯ ಇದೆ ಅಂತ. ಅಂತ ಸತ್ಯ ಇರೋ ದೇವಸ್ಥಾನ ಹತ್ರ, ದೇವ್ರ ಹತ್ರ ಅಲ್ಲಿ ಇಂಥ ಕೆಲಸ ಮಾಡಿರೋದು ಜಾಸ್ತಿ ಅನ್ಯಾಯ. ಈ ತರ ಮಾಡಬಾರ್ದು, ಮಾಡಿರೋರ್ಗೆ ಶಿಕ್ಷೆ ಆಗ್ಬೇಕು, ಆ ದೇವರು ಅವ್ರ ಮೇಲೆ ಆ ಶಿಕ್ಷೆ ಕೊಡ್ಬೇಕು ಅವ್ರಿಗೆ. ಯಾಕಂದ್ರೆ ಇಂಥ ನಾವು ಭಕ್ತಾದಿಗಳು ಇಷ್ಟು ಇದ್ರಾಗ ಎತ್ಕೊಂಡು ಹೋಗಿ ತಿನ್ನೋರು ಅಂತ ಅದಕ್ಕೆ ಪ್ರಾಣಿಗಳ ಕೊಬ್ಬು ಮತ್ತು ಬೇರೆ ಆಯಿಗಳು ಯಾವ್ಯಾವ ಇದೆಲ್ಲ ಮಿಕ್ಸ್ ಮಾಡಿ ಇವತ್ತು ಲಾಡು ಇವತ್ತು ನೋಡಿ ಬೇಕಾದ್ರೆ ಮನೆಗೆ ಲಾಡು ಅಲ್ಲ, ನಾವು 100 ಲಾಡು ಮನೇಲಿ ಇಟ್ಕೊಂಡ್ರು ಸ್ಮೆಲ್ ಬರ್ತಾ ಇಲ್ಲ. 100 ಲಾಡು ಅಲ್ಲ, ಒಂದು ಲಾಡು ನಾನು ಯಾವತ್ತ ತಿರುಮಲಗೆ ಹೋದ್ರೆ ಒಂದ್ ಲಾಡು ಅಲ್ಲಿ ಕೊಟ್ಟರೆ ಅಲ್ಲೇ ಒಂದು ತಿನ್ಬಿಡ್ತಾ ಇದ್ದೆ ಒಂದ್ ಲಾಡು, ಆ ತರ ಇತ್ತು. ಆಮೇಲೆ ಒಂದು ಎರಡು ಹೋಗಿ ಕ್ಯೂವಲ್ಲಿ ಹೋಗಿ ಒಂದು ಎರಡು ತಕೊಂಡ್ಬಂದು ಮನೆಗೆ ಎತ್ಕೊಂಡ್ ಬರ್ತಾ ಇದ್ದೆ. ಯಾಕಂದ್ರೆ ನಮ್ಮ ಮನೆಗೆ ಬೇಕು, ನಮ್ಮ ಅದು ಹೌದು. ಹಳೆಯ ಕಾಲದಲ್ಲಿ ಏನ್ ಗೊತ್ತಾ, ತಿರುಮಲೆಗೆ ಹೋಗಿ ಬಂದ್ರೆ ಎಲ್ಲ ನಮ್ಮ ಊರಿನವ್ರ ಎಲ್ಲರ ಮನೆಗೂ ಹಂಚೋದು. ನಾವು ತಿರುಮಲೆಗೆ ಹೋದ್ರೆ ಆ ದೇವರ ಹತ್ರ ದರ್ಶನ ಮಾಡ್ಕೊಂಡ್ ಬಂದ್ರೆ ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ಆ ತರ ಇತ್ತು. ಇವತ್ತಿನ ಕಾಲದಲ್ಲಿ ಈ ತರ ಇದೆ. ಅದು ನಮ್ಮ ನಂದಿನಿ ತುಪ್ಪನು ನಮ್ಮ ಸ್ಟೇಟ್ ಅಧಿಕಾರಿಗಳೆಲ್ಲ ಸೆಲೆಕ್ಟ್ ಮಾಡಿದ್ದು, ಆ ದೇವಸ್ಥಾನ ಸ್ಟೇಟ್ ಅಧಿಕಾರಿಗಳು, ಆಂಧ್ರ ಪ್ರದೇಶ ಅಧಿಕಾರಿಗಳು ಸೆಲೆಕ್ಟ್ ಮಾಡೋದು. ನಂದಿನಿ ತುಪ್ಪ ಚೆನ್ನಾಗಿರತ್ತೆ, ಒಂದು ಕ್ವಾಲಿಟಿ ಇರತ್ತೆ, ಯಾವುದೇ ಒಂದು ಅಲ್ಲಿ ಕಲಬೆರಕೆ ಇರಲ್ಲ, ಒಳ್ಳೆ ಕ್ವಾಲಿಟಿ ಇರತ್ತೆ ಅಂತೇಳಿ ಅಲ್ಲೇ ಅಧಿಕಾರಿಗಳು ಸೆಲೆಕ್ಟ್ ಮಾಡಿ ಇಲ್ಲಿಂದ ಕರ್ಸ್ಕೊಳೋದು. ನಮ್ಮ ಅಧಿಕಾರಿಗಳಿಂದ ಕಲ್ಸಿರೋದಲ್ಲ, ಅವ್ರು ಸೆಲೆಕ್ಟ್ ಮಾಡಿ ಅವ್ರು ಪರ್ಚೇಸ್ ಮಾಡಿರೋದು. ಅಂತ ಅದ್ರಲ್ಲಿ ಏನ್ ಮಾಡಿದ್ರೆ ಇವ್ರು 500-600 ರೂಪಾಯಿ ಕ್ವಾಲಿಟಿ ಇರುತ್ತಲ್ಲ, ಕ್ವಾಲಿಟಿ ಇರೋವಾಗ 500-600 ಇರುತ್ತೆ, ಅವ್ರಿಗೆ 200, 300, 400 ಸಿಕ್ಕತ್ತೆ. ಅದಕ್ಕೋಸ್ಕರ ಅವರು ಬೇರೆ ರಾಜ್ಯಗಳಲ್ಲಿ ಹೋಗಿ ಪರ್ಚೇಸ್ ಮಾಡಿ ಅದನ್ನ ಎತ್ಕೊಂಡ್ಬಂದು ಇದ್ ಮಾಡಿದ್ದಾರೆ. ನಾವು ಎಷ್ಟು ಭಕ್ತಿಯಿಂದ, ನಾವು ಒಡ್ಡಲ್ಲಿ ಮಾರ್ಕೆಟ್ ಇಂದ ಸುಮಾರು 15 ವರ್ಷಗಳಿಂದ ತರಕಾರಿ ಕಳಿಸ್ತಾ ಇದ್ದೀವಿ. ಏನಕ್ಕೆಲ್ಲ ಭಕ್ತಾದಿಗಳು, ಲಕ್ಷಾಂತರ ಭಕ್ತಾದಿಗಳು ಬರ್ತಾ ಇರ್ತಾರೆ. ಆ ಭಕ್ತಾದಿಗಳನ್ನು ಪ್ರಸಾದ ತಿನ್ಬೇಕು. ಆ ಪ್ರಸಾದಕ್ಕೋಸ್ಕರ ನಾವು ಇಲ್ಲಿಂದ ಎಷ್ಟೇ ರೇಟ್ ಇರ್ಲಿನು, 2000 ರೇಟ್ ಇದ್ರೂ ನಾವು ತಿರುಮಲಕ್ಕೆ ಟೊಮಾಟೊ ಕಳಿಸ್ತಾ ಇದ್ವಿ 15 ವರ್ಷದಿಂದ. ಬ್ರಹ್ಮೋತ್ಸವ ಆಗ್ಲಿ, ಇನ್ನ ಬೇರೆ ಕಾರ್ಯಕ್ರಮ ಆಗ್ಲಿ, ದೇವನ ಕಾರ್ಯಕ್ರಮ ಯಾವುದೇ ಆಗ್ಲಿ ನಾವು ಅಲ್ಲಿಂದ ಕಳಿಸ್ತಾ ಇದ್ದೀವಿ. ಒಂದು ತರಕಾರಿ ಕೂಡ ಪರ್ಚೇಸ್ ಮಾಡಿ ನಮ್ಮ ಹತ್ರ ಇಲ್ಲ ತರಕಾರಿ ಪರ್ಚೇಸ್ ಮಾಡಿ ಹಾಕ್ತಾ ಇದೀವಿ. ಅದು ನಮ್ಮ ಒಡ್ಡಲ್ಲಿ ಮಾರ್ಕೆಟ್ ಅಲ್ಲಿ ಸ್ಟಾರ್ಟ್ ಆಗಿದ್ದು ತರಕಾರಿ ಕಳ್ಸೋದು. ಇವತ್ತು ಎಲ್ಲಾ ಮಾರ್ಕೆಟ್ ಅಲ್ಲಿ, ಕೋಲಾರ ನೋಡಿ, ಯಶವಂತಪುರ ನೋಡಿ, KR market ಆಗ್ಲಿ, ಒಂದು ಮದನ್ಪಲ್ ಆಗ್ಲಿ, ಪಲಮನೇರಲ್ಲಿ ವಿಕೋಟ್ ಆಗ್ಲಿ, ಎಲ್ಲಾ ಕಡೆ ಚಿಂತಾಮಣಿ ಕಡೆ, ಶ್ರೀನಿವಾಸಪುರ ಎಲ್ಲಾ ಕಡೆ ಮಾರ್ಕೆಟ್ಗಳಿಂದ ಇವತ್ತು ಕಳಿಸ್ತಾ ಇದಾರೆ ಅಂದ್ರೆ ಇವತ್ತು ಆ ದೇವರ ಭಕ್ತಿಯಿಂದ ನಾವು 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 ರೋಡ್ ಅಲ್ಲಿ ಇದ್ದಾಗ ರೋಡ್ ಮರದ ಕೆಳಗಡೆ ಇದ್ವು, ಆ ಟೈಮಲ್ಲಿ ಫಸ್ಟ್ ಲೋಡ್ ಮಾಡಿದ್ದು. ಇವತ್ತು ನಮ್ಗೆ ಆ ದೇವರು ಆಶೀರ್ವಾದದಿಂದ ಒಳ್ಳೆ ಮಾರ್ಕೆಟ್ ಆಗಿದೆ. ಒಳ್ಳೆ ಒಂದು ನಮ್ಮ ಭಾರತ ದೇಶದಲ್ಲೇ ಒಳ್ಳೆ ಹೆಸರಾದಂತ ಒಡ್ಡಲ್ಲಿ ಮಾರ್ಕೆಟ್ ಆಗಿದೆ ಇವಾಗ, ಹೆಸರು ಆಗಿದೆ ಅಂತ. ಯಾಕಂದ್ರೆ ನಮ್ಮ ಒಡ್ಡಲ್ಲಿ ಟೊಮೆಟೊ ಮಾರ್ಕೆಟ್ ಇಂದ ಎಲ್ಲಾ ಭಾರತ ದೇಶದಲ್ಲಿ ಎಲ್ಲಾ ಕಡೆನೂ ಹೋಗ್ತಾ ಇದೆ. ಅಂತ ದೇವ್ರು ನಮ್ಗೆ ಆಶೀರ್ವಾದದಿಂದ ಇವತ್ತು ಅಷ್ಟು ನಾವು ಇದಾಗಿದೆ. ಆ ದೇವ್ರನ್ನ ನಂಬಿಕೊಂಡು ನಾವೆಲ್ಲರೂ ಹೋಗಿ ಅಲ್ಲಿ ದರ್ಶನ ಮಾಡಿಕೊಂಡು, ದೇವ ನಮ್ಗೆಲ್ರೂ ಕಾಪಾಡಪ್ಪ, ನಮ್ಮ ಊರ್ನವ್ರು ಕಾಪಾಡು, ನಾವೆಲ್ಲರನ್ನು ಕಾಪಾಡು ಅಂತ ಹೇಳಿ ನಾವು ಅಲ್ಲೋಗಿ 3 ದಿವಸ 4 ದಿವಸ ಅಲ್ಲಿದ್ದು ದರ್ಶನ ಮಾಡ್ಕೊಂಡ್ ಬರ್ತೀವಿ. ಅಂತ ಕಡೆ ಹೋಗಿ ಒಂದು ಲಾಡು ಎತ್ಕೊಂಡ್ಬಂದು ಪ್ರಸಾದ ಕೊಡ್ಬೇಕು ಅಂತ ಎಷ್ಟಿತ್ತು ನಾವು ಅದ ಆಶೆಯನ್ನ ಇದು ಮಾಡಿದ್ದು ಜಾಸ್ತಿ ತಪ್ಪಾಯ್ತು, ಈ ತರ ಮಾಡಬಾರ್ದಾಯ್ತು. ಮಾಡಿದವ್ರಿಗೆ ಆ ದೇವರು ತೋರಿಸ್ತಾರೆ, ಅವ್ರಿಗೆ ಆ ಪಾಪ ಏನು ಅಂತ ತೋರಿಸ್ತಾರೆ, ಅವ್ರಿಗೆ ಗೊತ್ತಾಗತ್ತೆ ಏನು ಅಂತ. ಇದು ನಮ್ಗೆ ಒಂದು ಬೇಜಾರಾಗ್ತಾ ಇದೆ ಈ ತರ ಇದಾಗಿರೋದು. ದೇವರು ಅವ್ರನ್ನ ನೋಡ್ಬೇಕು, ಅವ್ರು ಏನ್ ಮಾಡ್ತಾರೆ ಮಾಡಿದಾರೆ ಅಂತ ಗೊತ್ತಾಗ್ಬೇಕು. ತಿರುಮಲ ಅಧಿಕಾರಿಗಳು ಮತ್ತು ಆ ಸ್ಟೇಟಿನ ಸರ್ಕಾರವು, CM ಎಲ್ಲರೂ ಇವಾಗ ನಂದಿನಿ ತುಪ್ಪನೇ ಬೇಕು ಅಂತೇಳಿ. ಯಾಕಂದ್ರೆ ನಂದಿನಿ ಹಾಲಲ್ಲಿ ತಯಾರಾಗುವಂತ ಒಂದು ತುಪ್ಪ ಇದು, ಹಾಲಲ್ಲಿ ತಯಾರಾಗುವಂತ ತುಪ್ಪ ಇದು. ಕಬ್ಬಲ್ಲೇ, ಪ್ರಾಣಿಗಳ ಕೊಬ್ಬಲ್ಲಿ ತಯಾರಾಗೋದು ಅದು ತುಪ್ಪ ಆಗತ್ತಾ? ಒಂಥರ ಅದು ಕಬ್ಬಲ್ಲೇ, ಪ್ರಾಣಿಗಳ ಕೊಬ್ಬಲ್ಲಿ ತಯಾರಾಗೋದು ಅದು ತುಪ್ಪ ಆಗತ್ತಾ? ಒಂಥರ ಅದು ಜನರಿಗೆ ಎಷ್ಟು ಎಫೆಕ್ಟ್ ಆಗುತ್ತೆ, ಎಷ್ಟು ಕಾಯಿಲೆ ಬರುತ್ತೆ, ಎಷ್ಟು ಪ್ರಾಬ್ಲಮ್ ಆಗುತ್ತೆ, ಇದೆಲ್ಲ ಹಾಲಲ್ಲಿ ತಯಾರು ಮಾಡೋದು ಅನ್ನೋ ತುಪ್ಪ ಬೇಕು ಅವ್ರಿಗೆ. ಅದೇನೋ ಒಂದು ಪ್ರಾಣಿಗಳದ್ದು ಕೊಬ್ಬಲ್ಲಿ ಇನ್ನೊಂದ್ರಲ್ಲಿ ತಯಾರು ಮಾಡಿ ಅದೆಲ್ಲ ಮಿಕ್ಸ್ ಮಾಡಿ ಅವನಿಗೆ 500-600 ರೂಪಾಯಿ ಇರುವಂತ ತುಪ್ಪದನ್ನು 300-350 ಕೊಡ್ಬೇಕು ಅಂದ್ರೆ ಅವನ್ನೆಲ್ಲ ಮಿಕ್ಸ್ ಮಾಡಿದ್ರೆ ಕೊಡೋದು. ಅವನ್ನೆಲ್ಲ ಮಿಕ್ಸ್ ಮಾಡಿದ್ರೆ ಅವನಿಗೂ ಲಾಭ ಕೊಡ್ಬೇಕು, ಇವನಿಗೂ ಒಂದು ಕೆಜಿಗೆ ಇಷ್ಟು ಕೊಡ್ಬೇಕು. ಅದಕ್ಕೆ ಈ ತರ ಮಾಡಿ ಇವಾಗ ತಿರುಮಲ ಲಡ್ಡು ಅಂದ್ರೆ ಕೊಟ್ರೆ ಆಯ್ತು ಆಯ್ತು ತಿರುಮಲ ಲಡ್ಡು ಓಕೆ. ಏನಂದ್ರೆ ಆ ತರ ಇಲ್ಲ, ಇದು ಬಿಸ್ನೆಸ್ ಆಗೋಗಿದೆ. ನೀನು 100 ಬೇಕಾದ್ರೆ 100 ಕೊಡೋದು, 200 ಕೊಟ್ರೆ 200 ಕೊಡೋದು, 500 ಬೇಕಾದ್ರೆ 500 ಕೊಡೋದು, ಆ ತರ ಬಿಸ್ನೆಸ್ ಆಗೋದು. ಬಿಸ್ನೆಸ್ ಆದ್ರೆ ಅದು ಇದ್ರಲ್ಲ. ಯಾವತ್ತು ನಾವು ಕ್ವಾಲಿಟಿ ಮೈಂಟೆನೆನ್ಸ್ ಇರುತ್ತೋ, ಯಾವ್ದೆಷ್ಟು ಇದು ಮಾಡ್ಬೇಕೋ ಆ ಟೈಪ್ ಎಲ್ಲ ಮಾಡಿದ್ರೆ ಅದು ಪ್ರಸಾದ ಆಗತ್ತೆ, ಎಲ್ರಿಗೂ ಒಂದು ತರ ಇದಾಗತ್ತೆ. ಈ ತರ ಅನ್ಯಾಯ ಮಾಡಿರೋದು ಜಾಸ್ತಿ ತಪ್ಪಾಯ್ತು. ಇದು ಮಾಡ್ಬಾಕಿತ್ತು. ಅವ್ರಿಗೆ ದೇವರು ಆ ತಪ್ಪು ಮಾಡಿರೋರ್ಗೆ ಅದು ತಿಳಿಸ್ತಾರೆ ಹೆಂಗ. ನಮ್ಮ ಭಾರತ ದೇಶ ಎಲ್ಲಾ CM ಆಗ್ಲಿ, PM ನಮ್ಮ ನರೇಂದ್ರ ಮೋದಿ ಅವರಾಗ್ಲಿ, ಎಲ್ಲರೂ ಧ್ವನಿ ಎತ್ತಬೇಕು. ಇದು ಎಲ್ಲಾ ನಮ್ಮ ಎಲ್ಲಾ ಪವಿತ್ರವಾದ ದೇವಸ್ಥಾನ, ಅದು ಎಲ್ರಿಗೂ ನಮ್ಮ ಭಾರತ ದೇಶದಲ್ಲಿ ಪವಿತ್ರವಾದ ದೇವಸ್ಥಾನ. ಅಂತ ದೇವಸ್ಥಾನಕ್ಕೆ ಎಲ್ಲಾ ಸರ್ಕಾರಗಳು ಮತ್ತು ಎಲ್ಲ ನಮ್ಮ ಪ್ರಧಾನಮಂತ್ರಿ ಧ್ವನಿ ಎತ್ತಬೇಕು. ಇದಕ್ಕೆ ಅವ್ರು ಮಾಡಿರೋರಿಗೆ ಅದನ್ನು ಶಿಕ್ಷೆ ಆಗ್ಬೇಕು. ಅದೇ ರೀತಿ ಇನ್ನ ಇಂಥ ಯಾವುದೇ ಒಂದು ಕಲಬೆರಕೆ ಆಗ್ದಿರ ನೋಡ್ಕೋಬೇಕು. ಇವತ್ತು ಈ ತರ ನಡೆದ್ರೆ ನಮ್ಗೆ ಒಂದು ಆ ದೇವರು ಇದ್ರಲ್ಲಿ ಒಂದು ಇದಾಗತ್ತೆ. ಈ ತರ ಮಾಡ್ತಾ ಇದ್ರೆ ನಮ್ಗೊಂದು ಒಂದು ಬೇರೆ ತರ ಮೆಸೇಜ್ ಹೋಗುತ್ತೆ. ಆ ಮೆಸೇಜ್ ಬರ್ದಿರ ನಾವೆಲ್ಲರೂ ನೋಡ್ಕೋಬೇಕು. ಇದಕ್ಕೆ ಏನಾಗಿಬೇಕೋ ಅದನ್ನ ನೀವು ನೋಡ್ಬೇಕಾಗಿ ನಮ್ಮ ಸರ್ಕಾರ, ಎಲ್ಲಾ ಸರ್ಕಾರಗಳು, ಎಲ್ಲಾ ಭಾರತ ದೇಶದ ಎಲ್ಲರೂ ಇದಕ್ಕೆ ಕಡಿವಾಣ ಹಾಕ್ಬೇಕು ಅಂತೇಳಿ ಹೇಳಕ್ ಇಷ್ಟಪಡ್ತೀನಿ.